ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ನೋಡಿ, ಇವತ್ತು ಮುಖ್ಯವಾದ ವಿಚಾರ ಏನಂದರೆ ಸಾರಿಗೆ ನೌಕರರು ಈಗಾಗಲೇ ಸಿ ಎಂ ಸಾಹೇಬರಿಗೆ ಸರ್ಕಾರ ಗಮನಕ್ಕೆ ಹಲವಾರು ವರ್ಷಗಳಿಂದ ಗಮನಕ್ಕೆ ತಂದಿದ್ದು, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಗಮನಕ್ಕೆ ತಂದಿದ್ದರು. ಆದರೆ ಪೇಟ ಇಕ್ಕಿಸ್ಕೊಂಡು ಶಾಲು ಇಸ್ಕೊಂಡು ರಾಮಲಿಂಗಾರೆಡ್ಡಿ ಸಾಹೇಬರು ಅದೇಕೋ ಕಾರ್ಮಿಕರ ಬಗ್ಗೆ ಕಾಳಜಿ ತೋರಿಸ್ತೀನಿ ತೋರಿಸ್ತೀನಿ ಅಂತೇಳಿ ಕೊನೆಗೆ ನನಗೇನು ಗೊತ್ತಿಲ್ಲ, ಸಿ ಎಂ ಸಾಹೇಬ್ರಿಗೆ ಕೇಳಿ ಅಂದರು. ಆದರೆ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಒಂದು ವಿಚಾರ, ತಾವು ಈ ಸಚಿವರ ಸ್ಥಾನದಲ್ಲಿ ಇದ್ಕೊಂಡು ಯಾಕೆ ಕಾರ್ಮಿಕರ ಬಗ್ಗೆ ಗೊತ್ತಾಗ್ತಿಲ್ವಾ, ನಿಮಗೆ ಇವ್ರ ಬಗ್ಗೆ ಕಾಳಜಿ ಇಲ್ವಾ ಸ್ವಾಮಿ ಅಂತ ನಮ್ಮ ಮಾಧ್ಯಮ ಕೇಳಬೇಕಾಗಿದೆ. ಏಕೆಂದರೆ ಇವತ್ತು ಸಂಸ್ಥೆನಲ್ಲಿ ಈ ವಿಚಾರದಲ್ಲಿ ಕಷ್ಟಪಡ್ತಾರೆ ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರು. ಈ ಸಾರಿಗೆ ನೌಕರರು ಕಂಡ್ರೆ ತಮಗೆ ಅತಿಯಾದ ಪ್ರೀತಿ ಅಂತಾರೆ. ಆದರೆ ಯಾಕೋ ಗೊತ್ತಿಲ್ಲ, ತಾವು ಈ ಸಂಸ್ಥೆ ಬಗ್ಗೆ ಗೌರವ ಇಲ್ಲ. ಸಿ ಎಂ ಸಾಹೇಬ್ರಂತೂ ಸಭೆ ಕರೆದು ಕರೆದು ನಾಟಕ ಆಡ್ಕೊಂಡು ಕಳಿಸಿದ್ದಾರೆ. ಇತ್ತ ನೋಡಿ, ಸಾರಿಗೆ ನೌಕರರು ಡಿಪೋ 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 ಎಲ್ಲ ಕಡೆ ಸಭೆ ಮಾಡಿ ಮುಷ್ಕರ ಅಂತೂ ಗ್ಯಾರಂಟಿ, ನಾಳೆಯಿಂದ ಮುಷ್ಕರ ಗ್ಯಾರಂಟಿ. ಆದರೂ ಮಾತ್ರ ಕೋರ್ಟಿಂದ ಆದೇಶ ಒಂದು ಬಂದಿದೆ ಅಂತೇಳಿ ಹರಿದಾಡ್ತಿದೆ. ಅದಕ್ಕೆ ಯಾವುದಕ್ಕೂ ಗಮನ ಕೊಡಬೇಡಿ ಅಂತೇಳಿ ಇಲ್ಲಿನ ನಾಯಕರು ಹೇಳ್ತಿದ್ದಾರೆ. ಯಾಕೆಂದರೆ ಆ ಆದೇಶ ಯಾವುದು ನಮಗೆ ತಲುಪಿಲ್ಲ, ನಮಗೇನು ಗೊತ್ತಿಲ್ಲ. ಆದರೂ ಮಾತ್ರ ಸಿ ಎಂ ಸಾಹೇಬರು ಈ ನಾಟಕ ಮಾಡಿ ಕಾರ್ಮಿಕರನ್ನ ದಾರಿ ತಪ್ಪಿಸ್ತಿದ್ದಾರೆ. ಇದಕ್ಕೆ ನಾವು ಬಗ್ಗಲ್ಲ, ಜಗ್ಗದು ಇಲ್ಲ. ನಾವು ಮಾತ್ರ ಮುಷ್ಕರ ಮಾಡೇ ಮಾಡ್ತೀವಿ. ಯಾರೇ ಬರಲಿ ಯಾರೇ ಹೋಗಲಿ, ನಮ್ಮ ಮುಷ್ಕರ ಜಗ್ಗಲ್ಲ. ಯಾಕಂದರೆ ನಮಗೆ ಮೂವತ್ತೆಂಟು ತಿಂಗಳು ಬಾಕಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಗ್ರಿಮೆಂಟು ಆಗಬೇಕು. ಈಗಾಗಲೇ ಎಷ್ಟು ಹಣವನ್ನು ನಾವು ಕಳ್ಕೊಂಡಿದ್ದೀವಿ, ನಮಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬೇಡಿ. ಯಾಕೆಂದರೆ ರಾತ್ರಿ ನಿಮ್ಗಾದರೆ ಮಂತ್ರಿಗಳಿಗೆ ಒಂದು ಲಕ್ಷ ಜಾಸ್ತಿ ಮಾಡ್ಕೊತೀರಾ, ಸರ್ಕಾರಿ ನೌಕರರಿಗೆ ಜಾಸ್ತಿ ಮಾಡ್ತೀರಾ, ರಾತ್ರಿ ರಾತ್ರಿ ಎಲ್ಲರಿಗೂ ಜಾಸ್ತಿ ಮಾಡ್ತೀರಾ ಸ್ವಾಮಿ. ನಮಗೆ ಮಾತ್ರ ಯಾಕೆ ಕೊಡಲ್ಲ? ನಾವು ಕಷ್ಟಪಟ್ಟು ದುಡಿದಿದ್ದೀವಿ, ನಮ್ಮಂಥ ದುಡಿಮೆಗಾರರು ಯಾರೂ ಇಲ್ಲ. ದಿನಕ್ಕೆ ಲಕ್ಷಾಂತರ ರೂಪಾಯಿ ತಂದು ನಾವು ಸರ್ಕಾರಕ್ಕೆ ಕೊಡ್ತಾಯಿದ್ದೀವಿ, ಆದರೂ ಮಾತ್ರ ನೀವು ನಮ್ಮ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಿಲ್ಲ ಅಂತೇಳಿ ಸಾರಿಗೆ ನೌಕರರು ಹೇಳ್ತಿದ್ದಾರೆ. ಇವರ ಕಷ್ಟ ನೋಡಿದ್ರೆ ಅಯ್ಯೋ ಅನ್ನಿಸುತ್ತೆ. ಆದರೂ ದಯಮಾಡಿ ಸಾರಿಗೆ ಸಚಿವರು ಸಿ ಎಂ ಸಾಹೇಬರು ಇದ್ರ ಬಗ್ಗೆ ಗಮನ ಕೊಡಬೇಕು. ಇಲ್ಲಾಂದರೆ ನಾವು ಮಾತ್ರ ಯಾವುದೇ ಕಾರಣದಿಂದ ಮುಷ್ಕರ ಕೈ ಬಿಡಲ್ಲ. ನಾಳೆಯಿಂದ ಬೆಳಿಗ್ಗೆಯಿಂದ ಯಾವುದೇ ಒಂದೇ ಒಂದು ವಾಹನ ಓಡಾಡಲ್ಲ ಅಂತೇಳಿ ಸಾರಿಗೆ ನೌಕರ ನಾಯಕರು ಹೇಳ್ತಾ ಇದ್ದಾರೆ.
ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು. ಆಫ್ಟರ್ ಆಲ್ ಡಿಫರೆನ್ಸ್ ಎಷ್ಟು ಬರುತ್ತೆ? ಇನ್ನೊಂದು ಸಾವಿರ ಕೋಟಿ ಜಾಸ್ತಿ. ನಾಲ್ಕು ಲಕ್ಷ ಕೋಟಿ ನೀವು ಬಜೆಟ್ ಕೊಟ್ಟಿರೋರಿಗೆ ನೀವು ಒಂದು ಸಾವಿರ ಕೋಟಿ ಯಾವ್ದು ದೊಡ್ಡದು? ಇವಾಗ ಏಳ್ನೂರು ಕೋಟಿ ಕೊಡೋಕೆ ಒಪ್ಪಿದ್ವಿ, ಎಂಟುನೂರು ಕೋಟಿ. ಇನ್ನು ನೀವು ಸಾವಿರ ಕೋಟಿ ಏನು ಕಷ್ಟ ಆಗಬಾರ್ದು, ಬೇಕಾದ್ರೆ ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ ಅಂತ ಹೇಳಿದ್ವಿ. ಅದು ಅವರು ಒಪ್ಕೊಳ್ಳಿಲ್ಲ. ಇನ್ನು ವೇತನ ಒಪ್ಪಂದದ ಬಗ್ಗೆ ಅದು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿಲ್ಲ ಅವರು. ಆದ್ದರಿಂದ ನಮಗೆ ಬೇರೆ ದಾರಿ ಇಲ್ಲದೇ ನಾವು ಮುಷ್ಕರದ ತೀರ್ಮಾನವನ್ನು ಜಾರಿ ಮಾಡ್ತೀವಿ ನಾಳೆಯಿಂದ. ಆದರೆ ಒಂದು, ನಾವು ಎಲ್ಲ ತಮ್ಮ ಮೂಲಕ ಸಮಸ್ತ ಕೆಲಸಗಾರರು, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡೋರು ಸಮಸ್ತ ಕೆಲಸಗಾರರು ಕೇಳೋದು, ಬೆಳಗ್ಗೆ ಆರು ಗಂಟೆಯಿಂದ ಯಾರೂ ಡಿಪೋ ಕಡೆ ಹೋಗಬೇಡಿ, ಎಲ್ಲ ಆರಾಮಾಗಿ ಮನೆಯಲ್ಲಿ ರ್ಯಾಲಿಗಳು ಮಾಡಬೇಕು ಏನೋ ನಾವಿಲ್ಲೇ ಸೆಂಟ್ರಲ್ ಕಡೆಯಿಂದ ಜಾಯಿಂಟ್ ಕಮಿಟಿಯಿಂದ ಡಿಸೈಡ್ ಮಾಡಿ ನಂತರದಲ್ಲಿ ನಾವು ನಿಮ್ಗೆ ಅಡ್ವೈಸ್ ಮಾಡ್ತೀವಿ. ಆದರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ರಾಜ್ಯಾದ್ಯಂತ ಬಿ ಎಮ್ ಟಿ ಸಿನೂ ಸೇರಿಸಿ ಎಲ್ಲ ಬಸ್ಸುಗಳು ಡಿಪೋಗಳಲ್ಲಿ ಸ್ಥಗಿತವಾಗಬೇಕು ಅಂತ. ಇನ್ನು ಅಧಿಕಾರಿಗಳನ್ನು ನಾವು ಕೇಳ್ಕೊಳ್ಳೋದು, ಇಮ್ಮಾರಲ್ ಪ್ರೆಷರ್ ಹಾಕಿ ಬಸ್ ನಡ್ಸೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಅರಿಯರ್ಸ್ ಬಂದರೆ, ಈ ವೇತನ ಒಪ್ಪಂದ ಆದರೆ ನಿಮ್ಮ ಜೇಬಿಗೂ ಹಣ ಬರುತ್ತೆ, ನಮಗಿಂತ ಜಾಸ್ತಿ ದುಡ್ಡು ನಿಮಗೆ ಬರುತ್ತೆ. ನಿಮ್ಮ ಯುದ್ಧವನ್ನು ನಾವು ಮಾಡ್ತಿದ್ದೀವಿ. ಆದ್ದರಿಂದ ಓವರ್ ಜೆಲಸ್ ತೋರಿಸಿ ಬಕೆಟ್ ಕೆಲಸಗಳು ಮಾಡಬೇಡಿ. ಯಾಕೆಂದರೆ ನಮ್ಮ ಕೆಟ್ಟ ಅನುಭವಗಳ ಹಿಂದೆ ಇದೆ. ಈ ಬಾರಿ ಹಾಗೆಲ್ಲ ಯಾರೂ ಮಾಡಬೇಡಿ, ನಮಗೆ ಸಹಕಾರ ಕೊಡಿ. ಮತ್ತು ಬೇರೆ ಯಾವ ಯೂನಿಯನ್ಗಳು ನಮ್ಮ ಜೊತೆ ಸೇರಿಲ್ವೋ ಅವ್ರಿಗೆ ನಾವು ಕೇಳ್ಕೊಳ್ಳೋದು, ಭಾಳ ಕನಿಷ್ಠವಾದ ಬೇಡಿಕೆಗಳನ್ನ ಹಾಕಿದ್ದೀವಿ, ಇದನ್ನೇ ಸರ್ಕಾರ ಒಪ್ಪಿಲ್ಲ. ಆದ್ದರಿಂದ ನಾವು ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ಬಸ್ ನಡೆಸ್ತೀವಿ ಅಂತ ಯಾರು ಬರಬೇಡಿ, ನೀವು ನಮಗೆ ಸಹಕಾರ ಕೊಡಿ. ಅಧಿಕಾರಿಗಳಿಗೆ, ಅಡ್ಮಿನಿಸ್ಟ್ರೇಷನ್ ಸ್ಟಾಫ್ಗೆ ಎಲ್ರಿಗೂ ನಾವು ಅಪೀಲ್ ಮಾಡೋದು, ಈ ಸ್ಟ್ರೈಕು ಯಶಸ್ವಿ ಆಗಲಿ, ನಮ್ಮ ಬೇಡಿಕೆಗಳನ್ನ ಪಡೆಯೋಣ. ಇನ್ನು ಶಾಂತಿಯುತವಾಗಿ ಎಲ್ಲೂ ಯಾವುದೇ ಗಲಾಟೆಗಳು ಮಾಡೋಕ್ಕೆ ಹೋಗ್ಬೇಡಿ. ಸ್ಟ್ರೈಕು ಶಾಂತಿಯುತವಾಗಿರಬೇಕು. ನಾವು ಜಂಟಿ ಸಮಿತಿ ಜೊತೆ ಸರ್ಕಾರ ಚರ್ಚೆ ಮಾಡಿ ಒಪ್ಪಂದ ಆಗುವವರೆಗೂ ಕೂಡ ಈ ಮುಷ್ಕರ ಮುಂದುವರಿಬೇಕು.
ಅದಕ್ಕೆ ಕೊಡಿ ಅಂತ. ನಾವಿದು ಡಿಮಾಂಡ್ ಅನ್ನೋ ಇಲ್ಲ, ಇದು ಧರ್ಮ, ಅದು ಕೊಡಬೇಕಾಗಿರೋದು. ನ್ಯಾಚುರಲ್ ಆಗಿ ಏನು ಕೊಡಬೇಕು ಅದೇ ಅಷ್ಟೇ ಕೊಡಿ. ಅದು ಎಷ್ಟು ಬೇಡ್ಕೊಂಡು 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 ನಾವು ಬಂದಿದ್ವಿ, ಅತ್ಯಂತ ಅನ್ವಯ ಅಂತ ಕೇಳ್ಕೊಂಡು ಬಂದಿದ್ವಿ ನಾವು.
ಇವತ್ತು ಹೋಗಿ ನಾಳೆ ಇಳಿಬೇಕಲ್ಲ, ನಮ್ಗೆ ಹೋದ್ರೆ ಅಡ್ಡಿ ಮಾಡ್ತಾರೆ ಅಂತೇಳಿ ಇವತ್ತಿಂದನೇ ನಿಲ್ಲಿಸ್ತಾ ಇದ್ದಾರೆ. ವರ್ಕರ್ ಮೂಡೋದು. ಆಮೇಲೆ ನ್ಯಾಯಾಲಯದ್ದು ನೀವು ಹೇಳಿದ್ರಿ, ನಾವ್ಯಾರು ಜಂಟಿ ಕ್ರಿಯಾ ಸಮಿತಿಗೆ ನಮ್ಗೆ ಯಾರಿಗೂ ಈಗ ಪಿ I L ಹಾಕಿದ್ಮೇಲೆ ಯಾರು ಕರೆ ಕೊಟ್ಟಿದ್ದಾರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಲ್ಲ.
ಸೈಲೆನ್ಸ್ ಮಾಡ್ಕೊಳ್ಳಿ.
ಅಲ್ಲ, ಯಾರು ಕರೆ ಪಿ I L ಹಾಕಿದ್ಮೇಲೆ ಮುಷ್ಕರಕ್ಕೆ ಯಾರು ಕರೆ ಕೊಟ್ಟಿದ್ದಾರೆ ಅವ್ರಿಗೆ ನೋಟಿಸ್ ಕೊಟ್ಟು ನಮ್ಮ ವಾದ ಕೇಳಬೇಕು ಒಂದು.
ಹೌದಲ್ವಾ? ಒಂದ್ ಲಕ್ಷದ ಹದಿನೈದು ಸಾವಿರ ಜನ ನೌಕರರ ಅವ್ರ ಕುಟುಂಬದ ಹಿತಾಸಕ್ತಿ ಇದೆ, ಅದನ್ನು ನೋಡ್ಬೇಕಲ್ಲ ನ್ಯಾಯಾಲಯ. ಅದರಿಂದ ಮುಷ್ಕರ ಮುಂದುವರಿಯುತ್ತೆ, ನೌಕರರು ಭಾಗವಹಿಸಬೇಕು ಅಂತ ವಿನಂತಿ.
ಒಂದು ಆ ಕೋರ್ಟ್ ಆದೇಶದ ಬಗ್ಗೆ ನಾನು ತಮ್ಮನ್ನು ಕೇಳ್ಕೊಳ್ಳೋದು, ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಡಿ. ನಾವೆಲ್ಲ ಈ ದೇಶದ citizens, we are governed by the law. ಆದ್ದರಿಂದ ಅದು ನಮ್ಗೆ ಬಿಟ್ಬಿಡಿ. As the thing stands, there is strike. ಮತ್ತು ಇನ್ನೊಂದು ಅಂಶ ಇಲ್ಲಿ ಗಮನಕ್ಕೆ ತರೋಕ್ಕೆ ಇಷ್ಟಪಡೋದು, ಮುಖ್ಯಮಂತ್ರಿಯವರಿಗೆ ಎಷ್ಟೊಂದು ರಾಂಗ್ ಬ್ರೀಫಿಂಗ್ ಆಗಿರುತ್ತೆ ಅಂತ. ಇವಾಗ ಉದಾಹರಣೆಗೆ ಇದುವರೆಗೆ ನಾವು ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ಹಲವಾರು ಸಲ ಮಾತುಕತೆ ಮಾಡಿದ್ದಾರೆ. ಯಾವಾಗಲೂ ಕೂಡ ನೀವು you are not eligible, ನಿಮಗೆ ಕೊಡಬೇಕಾದಿಲ್ಲ ಅಂತ ಅವ್ರು ಹೇಳಿ ಹೇಳಿರಲಿಲ್ಲ. For the first time fourth July ಹೇಳಿದ್ರು. ಇವತ್ತು ನಾವು ರಿಕಾರ್ಡ್ಸ್ ತಗೊಂಡು ಹೋಗಿದ್ವಿ. ಫೋರ್ತ್ ಜುಲೈ ರಿಕಾರ್ಡ್ಸ್ ತಗೊಂಡು ಹೋಗಿರಲಿಲ್ಲ, because ಅದು ಚರ್ಚೆಗೆ ಬರುತ್ತೆ ಅಂದ್ಕೊಂಡಿರಲಿಲ್ಲ. ಅವರು ಒಂದು ಒಂದು ಇಪ್ಪತ್ತರಿಂದ ಜಾರಿ ಆಗಿದೆ ಅಂತ ನಾವು ಚೀಫ್ ಮಿನಿಸ್ಟರ್ ಇಲ್ಲ ಜಾರಿ ಆಗಿಲ್ಲ, ಫೆಬ್ರವರಿ ಇಪ್ಪತ್ತ್ಮೂರರಿಂದ ಜಾರಿ ಆಗಿದೆ. ನಾನು ಪೇ ಸ್ಕೇಲ್ಸ್ನೆಲ್ಲ ಕೊಟ್ಟೆ. ಒಂದು ಒಂದು ಇಪ್ಪತ್ತರಿಂದ ಪೇ ಸ್ಕೇಲ್ಸ್ ಹೊಸದಾಗಿ ಮಾಡಿದ್ದಾರೆ, ಇನ್ಕ್ರಿಮೆಂಟ್ ರೇಟು ಡಬಲ್ ಆಗಿದೆ, ಅದೆಲ್ಲ ತಗೊಂಡು ಕೊಟ್ಟೆ. ಚೀಫ್ ಮಿನಿಸ್ಟರ್ ಯಾವ ಮಾಡಿದ್ದಿದ್ದು ಸ್ವಾಮಿ ನೋಡಿ, ಯಾವಾಗಲೇ ಮಾಡಿರೋದು ಒಂದು ಒಂದು ಇಪ್ಪತ್ತರಿಂದ ಜಾರಿಗೆ ಬಂದಿದೆ ಅಂತ ಅದರಲ್ಲೇ ಇದೆ.
ಇಲ್ಲೇ ಕ್ವಶನ್ ಅಲ್ಲೂ ಹೇಳಿದ್ದಾರೆ ಸರ್.
ನಾವು ಕೊಟ್ಟಿವಿ ಅದನ್ನು. ಅಂದರೆ ಯಾವ ಮಟ್ಟಿಗೆ higher highest level wrong briefing ಆಗುತ್ತೆ
Finance department, transport department completely chief ಮಿನಿಸ್ಟರ್ಗೆ mislead ಮಾಡಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ.
ಮಿಸ್ಲೀಡ್ ಮಾಡಿ
ಮತ್ತೆ ಫಾರ್ಚುನೇಟ್ಲಿ ಎಲ್ಲ ಹೇಳಿದ ನಂತರ, ಡಾಕ್ಯುಮೆಂಟ್ ತೋರಿಸಿದ ನಂತರ C M realised that he has been misled.
ನಾವು ಜಾರಿ ತಕ್ಷಣ ಅವ್ರು ಕರೆಕ್ಷನ್ ಹಾಕ್ಬೋದಾಯ್ತು. ಅವ್ರು ಯಾರು ಹೇಳಿದ್ರೆ ಅವ್ರು ಸಸ್ಪೆಂಡ್ ಮಾಡಬೇಕಾಯ್ತು ರಾಂಗ್ ಬ್ರೀಫಿಂಗ್ ಮಾಡಿದವ್ರನ್ನ. ನಾನು ತಗೊಂಡ್ಬಿಟ್ಟಿದ್ವಿ. ಇನ್ಕ್ರಿಮೆಂಟ್ಸ್ ಡಬಲ್ ಆಗಿದೆ, ನೂರ ನಲ್ವತ್ತಿರೋದು ಇನ್ನೂರ ಎಂಬತ್ತಾಗಿದೆ, ನಾನು ಇನ್ನೂರ ಎಂಬತ್ತಾಗಿದೆ, ಆಲ್ಮೋಸ್ಟ್ ಡಬಲ್. ಒಂದು ಒಂದು ಇಪ್ಪತ್ತರ ಮೇರೆಗೆ ಹೊಸ ವೇತನ ಶ್ರೇಣಿ ಮೊದಲನೇ ಆರ್ಡರ್, ಗೌರ್ಮೆಂಟ್ ಆರ್ಡರ್.
ಸರ್, ಈಗ ಒಂದು ಕಡೆ
ನಮ್ಮ ಡಿಮಾಂಡ್ ಏನು? ನಮಗೆ ಸಂಬಳ ಜಾಸ್ತಿ ಬೇಕು ಅಂದರೆ ನಮ್ಮ ಬೆವರಿಗೆ ಜಾಸ್ತಿ ಬೆಲೆ ಕೊಡಬೇಕು ಅಂತ. That is very simple. ಕೊಡಲ್ಲ ಅಂತ ಅವ್ರು ಹೇಳಿದರು. ಆದರೆ ನಮ್ಮ ಬೆವರು ಸುರಿಸೋಕೆ ನಿಲ್ಲಿಸ್ತೀವಿ ಅಂತ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ರು. ಖಾಸಗಿ ಬಸ್ ನಡೆಸಿ ನಡೆಸಲಿ, ನಿಮ್ಮನ್ನೆಲ್ಲ ಫ್ರೀ ಕರ್ಕೊಂಡು ಹೋದ್ರೆ ನಮ್ಗೆ ಭಾಳ ಸಂತೋಷ.
ಬಿ ಎಂ ಟಿ ಸಿ ಮತ್ತು K S R T C bus ಸ್ಟ್ಯಾಂಡ್ಗಳಿಗೆ ಖಾಸಗಿ ಬಸ್ಗಳು ಬಂದರೆ ನೀವು ಲಾಸ್ಟ್ ಟೈಮ್ ನೀವೇ ಹೇಳ್ತಾ ಇದ್ರಿ, ಲಾಸ್ಟ್ ಟೈಮ್ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ K S R T C B M T C bus ಸ್ಟ್ಯಾಂಡ್ಗೆ ಖಾಸಗಿ ಬಸ್ಗಳನ್ನು ತರಿಸಿದ್ರು, ಆ ಪರಿಸ್ಥಿತಿ ಬೇಕಿತ್ತ ಅಂತ ಸಾಕಷ್ಟು ಬಾರಿ ನೀವೇ
ಎಷ್ಟು ಎಷ್ಟು ಬಸ್ಸು
ಈ
ಅಲ್ಲ
ಹೇಳಿದ್ರ. ಈ ಬಾರಿ ತರಿಸ್ಬೋದಾ?
ಇದನ್ನ ಅದನ್ನು ಗೌರ್ಮೆಂಟ್ ಕೇಳಿ.
ಬರಲಿ ಬರಲಿ ಒಂದು ನಿಮಿಷ. ಜನ ಯಾರು ಹತ್ಕೊಂಡು ಹೋದ್ರು ಆ ಬಸ್ಗಳಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು.
ಹ್ಮ್ ಹ್ಮ್
ಮತ್ತು ಆ ಖಾಸಗಿ ಬಸ್ ಮಾಲೀಕರು ನೂರೆಂಟು ಕಂಡೀಷನ್ಗಳು ಹಾಕಿದ್ದಾರೆ.
ಹ್ಮ್
ನಾವು ಅಷ್ಟು ಕಂಡೀಷನ್ ಸರ್ಕಾರಕ್ಕೆ ಹಾಕೇ ಇಲ್ಲ.
ಹ್ಮ್
ನಾವು ಕೇಳ್ತೀವಿ ಸಾವಿರ ಕೋಟಿ ಕೊಡಿ ಸಾಕು ಅಂತ, ರೈಟ್?
ಹ್ಮ್ ಈಗ ಸಾವಿರದ ಎಂಟುನೂರು ಕೋಟಿ ಬೇಡವಾ?
ಈಗ ಖಾಸಗಿ ಬಸ್ ಮಾಲೀಕರಿಗೆ
ಸಾವಿರ ಕೋಟಿ ಸಾವಿರ ಕೋಟಿ ಕೊಟ್ರೆ ನೀವು ಓಕೆ ಅಂತೀರಾ ಸರ್? ಸಾವಿರದ ಎಂಟುನೂರು ಕೋಟಿ ಬೇಡವಾ?
ಸಾವಿರದ ಎಂಟುನೂರು ಕೋಟಿ ಕೊಟ್ಟು ವೇಜ್ ನೆಗೋಸಿಯೇಷನ್ ಶುರು ಮಾಡ್ತೀವಿ ಅಂತ ಹೇಳಿದ್ರೆ
ಸಾವಿರದ ಎಂಟುನೂರು ಕೋಟಿ ಕೊಡ್ಬೇಕದು.
ಸರ್, ಈಗ ಜನಸಾಮಾನ್ಯರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈಗ ಸರ್ಕಾರ ಖಾಸಗಿ ಬಸ್ಗಳನ್ನ ರೋಡ್ಗಿಳಿಸೋದಕ್ಕೆ ನಿರ್ಧಾರ ಆಗಿದೆ.
ಮುಗೀತ ಕತೆ ಅದು.
ಈಗ ನೌಕರರಿಗೆ ಸಮಸ್ಯೆ ಆಗಿದೆ, ಸೊ ನೌಕರ ಪರವಾಗಿರಿ ಅಂತ ಹೇಳಿ ಖಾಸಗಿ ಬಸ್ ಮಾಲೀಕರಿಗೆ ಏನಾದ್ರೂ ಮನವಿಯನ್ನ ಮಾಡೋದೇನಾದ್ರೂ ಇದೆಯಾ? ಮಾತುಕತೆ ನಡೆಸ್ತೀರಾ ಅಥವಾ ಅಷ್ಟೇ ಇಲ್ಲ ಅಂತ?
ಸಿ, ಒಂದು ಹೇಳ್ತೀವಿ, ನಾವು ಹೇಗಾದ್ರು ಮಾಡಿ ಜನಗಳಿಗೆ ತೊಂದರೆ ಕೊಡಲೇಬೇಕು ಅಂತ ನಾವೇನು ಹೊರಟಿಲ್ಲ. ನಾವು ಸ್ಟ್ರೈಕ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗುತ್ತೆ, ಕ್ಷಮೆ ಕೇಳಿದ್ದೀವಿ. ಖಾಸಗಿ ನಡೆಸೋರು ನಡೆಸ್ಕೊಳ್ಳಿ, ನೋಡೋಣ ಎಷ್ಟು ದಿವಸ ನಡೆಸ್ತಾರೆ.
ಅಲ್ಲಿ ಖಾಸಗಿ ಬಸ್ಗಳನ್ನ
ಹಿಂದೆಲ್ಲ ಹಿಂದೆಲ್ಲ ಹದಿನೈದು ದಿವಸ ಸ್ಟ್ರೈಕ್ ಆಗಿದೆ,
ಖಾಸಗಿ
ಹ್ಮ್
ಖಾಸಗಿ ಬಸ್ ನಡೆಸಿ ಕಾಯ್ತಾ ಅವರು.
ನೋಡಿ, ನೀವು ಖಾಸಗಿ ಬಸ್ ಇದಲ್ಲ, ಖಾಸಗಿ ಬಸ್ದವ್ರಿಗೆ ಸರ್ಕಾರದಲ್ಲಿ ಪ್ರೀತಿ ಏನಿಲ್ಲ.
ಹಾಂ,
They will extract their extract their pound of flesh. ಅವಾಗ ಅವ್ರಿಗೆ ಗೊತ್ತಾಗತ್ತೆ it is better K S R T C demand ಒಪ್ಪಿಗೆ
ಎಷ್ಟು
ಇಲ್ಲ ಮೇಡಮ್,
ಮಾಡ್ಕೊಂಡು
ಕಂಡೀಷನ್
ಅಲ್ಲ,
ಅಲ್ಲ, ಈಗ ನೀವು ಪ್ರಶ್ನೆ
ಹಾಕಿದ್ರು.
ಈಗ ನಿಮ್ಮ ಹೋರಾಟಕ್ಕೆ ರೀಕೌಂಟರ್ ಕೊಡ್ಲಿಕ್ಕೆ ಈಗ
ಕೇಳಿದೆ ಮೇಡಮ್, ಅದು ನೀವು ಪ್ರಶ್ನೆ ಕೇಳಿದ್ರೆ ಮೇಡಮ್,
ಅವ್ರು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್
ಸರ್ಕಾರ ಖಾಸಗಿ ಬಸ್ಗಳನ್ನ ಇಳಿಸ್ತಾ ಇದೆ.
ನೀವು ಪ್ರಶ್ನೆ ಮಾಡಿದ್ರಲ್ಲ, ಇಲ್ಲ ಸರ್, ಖಾಸಗಿ ಬಸ್ಗಳು ಓಡಿಸಿದ್ರೆ ನಮ್ಗೆ ತೊಂದರೆ ಆಗುತ್ತೆ ಅಂತೇಳಿ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಖಾಸಗಿ ಬಸ್ಗಳನ್ನ ಹೇಳ್ದಾಗೆ ಓಡಿಸಿದ್ರು, ಎಷ್ಟು ದಿವಸ ಓಡಿಸಿದ್ರು.
ಕೇಳ್ತಾರೆ ಗೊತ್ತಾ? ನಾವು ನಿಮ್ ಜೊತೆ ನಿಂತ್ಕೊಂಡು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್ ಕೇಳ್ತಾರೆ ಗೊತ್ತಾ?
ನಮ್ಮ ನಮ್ಮ ಈ ಬೇಡಿಕೆಗಳು ತೀರ್ಮಾನ ಆಗೋ ತನಕ ಇರ್ಬೋದು. ನಮ್ಮ ಬಸ್ಗಳು ಒಮ್ಮೆ ಅದು ಇಳಿದಾಗ ಅವ್ರ ಗತಿ ಏನಾಗುತ್ತೆ? ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಜನ ನಮ್ಮ K S R C B M T C ಬಸ್ಗಳನ್ನ ಅವರು ಅದನ್ನು ಅನ್ವಯಿಸ್ತಾರೆ ಹೊರತು ಖಾಸಗಿ ಬಸ್ಗಳು ಓಡಾಡೋದಕ್ಕೆಲ್ಲ ಅವಕಾಶ ಇರೋದೇ ಇಲ್ಲ. It's not possible.
sir, ಈಗ Already E V ಬಸ್ಗಳಲ್ಲಿ ಡ್ರೈವರ್ಗಳನ್ನು ನೀವು ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟಿರೋದಕ್ಕೆ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದ್ರಿ. ಇ ವಿ ಬಸ್ಗಳಲ್ಲೂ ಕೂಡ ನಮ್ಮದೇ ಡ್ರೈವರ್ಗಳನ್ನು ಹಾಕಿ ಅಂತ ಹೇಳಿ ಹೋರಾಟ ಮಾಡಿದ್ರಿ.
ಮಾಡಿದ್ವಿ, ಡ್ರೈವರ್ಗಳನ್ನ ಹಾಕ್ಕೊಂಡು ವಾಹನಗಳನ್ನ.
ಈಗ ಇನ್ನಷ್ಟು ಇ ವಿ ಬಸ್ಗಳನ್ನು ರಸ್ತೆಗಿಳಿಸಿ ನಿಮ್ಮ ಡೀಸೆಲ್ ಬಸ್ಗಳನ್ನು ಕ್ರಮೇಣ.
ಸೆಟ್ಲ್ಮೆಂಟು ಅದನ್ನ ಜಾರಿ ಮಾಡಲಿಕ್ಕೆ, ಅದನ್ನ ಮಾಡಿಸ್ಕೊಳ್ಳಿಕ್ಕೆ ಸಾರಿಗೆ ನಿಗಮಗಳ ನೌಕರರು ಯಾವುದೇ ಇವರ ಅಡ್ಡಿ ಆತಂಕಗಳಿಗೆ ಎದುರದಲೆ ನೂರಕ್ಕೆ ನೂರು ಮುಷ್ಕರವನ್ನು ಮಾಡಬೇಕು ಅಂತೇಳಿ ನಾವು ಮತ್ತೊಮ್ಮೆ ಅವರಿಗೆ ವಿನಂತಿ ಮಾಡ್ತೀವಿ.
ಅಂತ ಹೇಳಿದ್ರೆ
ಇಲ್ಲ, ನಮ್ಗೆ ಗೊತ್ತಿಲ್ಲ. ಆದೇಶ ಯಾರ ಆದೇಶ ಸರ್ವ್ ಮಾಡಬೇಕು, ಸರ್ವ್ ಮಾಡಲಿ ಆದೇಶ.
ಓಕೆ, ಈಗ ಅಧಿಕೃತವಾಗಿ ಮುಷ್ಕರ ಫಿಕ್ಸ್ ಸರ್.
ಮುಷ್ಕರ ನಡೀತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ನಡೆಯುತ್ತೆ.
Yes sir.
ಮತ್ತೆ ಅದರ ಪೀಠಿಕೆ ಏನು ನಮ್ಮ ಹಿರಿಯರು ಹೇಳಿದಾರಲ್ಲ, ಈಗ ನಿನ್ನೆ ಇವತ್ತು ದಿಢೀರಂತ ನಾವೇನು ಮಾಡಿ, ಕಳೆದ ವರ್ಷ ಕಲಬುರಗಿಲಿ ಒಂದು ಸಮಾವೇಶ ಮಾಡಿದ್ವಿ, ಅರಿಯರ್ಸ್ ಕೊಡಿ ಅಂತ, ಪರಿಷ್ಕರಣೆ ಮಾಡಿ ಅಂತ.
ಹಾಂ ಸರ್. ಹಾಂ.
ಹುಬ್ಬಳ್ಳಿಯಲ್ಲಿ ಒಂದು ಸಮಾವೇಶ ಮಾಡಿದ್ವಿ, ಬೆಂಗಳೂರಲ್ಲಿ ಎರಡು ಸಮಾವೇಶ ಮಾಡಿದ್ವಿ. ಮತ್ತೆ ಫ್ರೀಡಂ ಪಾರ್ಕಲ್ಲಿ ಕೂತ್ಕೊಂಡು ಮುಷ್ಕ ಉಪವಾಸ ಸತ್ಯಾಗ್ರಹ ಆಯಿತು. ಎಲ್ಲ ಆದ ನಂತರ ಇದೇನು ದಿಢೀರಂತ ನಾವೇನು ಬೆಳಗಾಮಲ್ಲಿ ಕೂಡ ಆಯಿತು.
ಬೆಳಗಾಂ ಚಲೋ, ಬೆಳಗಾಂ ಚಲೋ, ಬೆಳಗಾಂ ಚಲೋ ಸತ್ಯಾಗ್ರಹ.
ಮತ್ತೆ ನಾವು ಹಿಂದೆನೂ ನಾವು ಬೆಳಗಾಂ ಸೆಷನ್ ನಡೀತಾ ಇರುವಾಗ ಅವಾಗ ಕೂಡ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ವಿ ನಾವು. ಒಂದು ಒಂದು ಇಪ್ಪತ್ತೈದಿಂದ ನಾವು ಮುಷ್ಕರಕ್ಕೆ ಹೋಗ್ತೀವಂತ, ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕಿಂದ ಹೋಗ್ತೀವಂತ. ಅವಾಗ ಏನಂತ ಹೇಳಿದ್ರು, ಕರೆದ್ಬಿಟ್ಟು ದಯವಿಟ್ಟು ವಾಪಸ್ ತಗೊಳ್ಳಿ, ನಾವು ಸಂಕ್ರಾಂತಿ ಒಳಗೆ ನಾವು ಮಾಡ್ತೀವಿ, ಮತ್ತೆ ಇದು ವೇಜ್ ಫೇರ್ ರಿವಿಷನ್ ಆದ ನಂತರ ನಾವು ಮಾಡ್ತೀವಿ ಅಂತ. ಸಂಕ್ರಾಂತಿಲಿ ಮಾಡಬೇಕಾಗಿರೋದು ಗಣೇಶನ ಹಬ್ಬದ ತನಕ ಮಾಡಲಾರ್ದೆ ಇದು ಏನ್ ನಾವೇನು ದಿಢೀರಂತ ನಾವು ಮಾಡಿಲ್ಲ. ಮೇಲಿನ ಮೇಲೆ ಪದೇ ಪದೇ ಅಧಿಕಾರಿಗಳ ಜೊತೆ ಭೇಟಿ ಮಾಡಿದ್ವಿ, ಸಾರಿಗೆ ಸಚಿವರ ಜೊತೆ ಭೇಟಿ ಮಾಡಿದ್ವಿ. ಎಲ್ಲ ಮಾಡಿದ ನಂತರ ಕೊನೆಗೆ ಈ ಏನು ಮುಷ್ಕರ ನಡೀತಾ ಇದಲ್ಲ, ಇದಕ್ಕೆ ಸಾರಿಗೆ ನೌಕರರು ಕಾರಣ ಅಲ್ಲ, ಅದಕ್ಕೆ ಸಾ ಈ ನಾ- ನಾಲ್ಕು ಜಂಟಿ ಸಮಿತಿನೂ ಕಾರಣ ಅದಕ್ಕೆ, ಸರ್ಕಾರವೇ ಇದಕ್ಕೆ ಕಾರಣ. ಗೌರ್ಮೆಂಟ್ ಇಟ್ಸೆಲ್ಫ್ ಇಷ್ಟು ವರ್ಷ, ಒಂದೂವರೆ ವರ್ಷದಿಂದ ನಾವು ಕೇಳ್ಕೊಂಡು ಬರ್ತಾ ಇದೀವಲ್ಲ, ಮಾಡಿ ದಯವಿಟ್ಟು ಮಾಡ್ಕೊಡಿ, ಮಾಡ್ಕೊಡಿ, ಮಾಡ್ಕೊಡಿ ಅಂತ.
ಈಗಾಗಲೇ ಇವತ್ತಿನಿಂದಲೇ ಹಲವಾರು ಡಿಪೋಗಳಲ್ಲಿ ಬಸ್ಗಳು ನಿಂತಿದ್ದು, ದಯಮಾಡಿ ನಾಳೆಯಿಂದ ಮುಷ್ಕರ ನಾವು ಮಾಡೇ ಮಾಡ್ತೀವಿ, ಯಾವುದೇ ಕಾರಣದಿಂದ ಬಿರೋದಿಲ್ಲ ಅಂತೇಳಿ ತೋರಿಸ್ತಿದ್ದಾರೆ. ನಾಳೆಯಿಂದ ಯಾವುದೇ ಕಾರ್ಮಿಕರು ಸಾರಿಗೆ ವಾಹನಗಳನ್ನು ಎತ್ತಬೇಡಿ ಅಂತೇಳಿ ಕಾರ್ಮಿಕರ ನಾಯಕರು ಕೇಳ್ತಿದ್ದಾರೆ. ಈಗಾಗಲೇ ನೋಡಿ, ನಿಮ್ಮೆದುರಿಗೆ ಹಲವು ವಾಹನಗಳು ಡಿಪೋದಲ್ಲೇ ನಿಂತಿದ್ದಾವೆ.
ಪರ್ಮನೆಂಟ್ ಆಗಿ ಗುಲಾಮರಾಗಿರ್ತೀನೋ ಇಲ್ಲ ಎದ್ದು ಹೋರಾಟ ಮಾಡ್ತೀನೋ, ಎನ್ನು ಒಂದೇ ಚಾಯ್ಸ್.